Hello everyone, welcome back to VG Creations. ಇವತ್ತು ಈ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ಕೊಡ್ತೀವಿ ಅಂದ್ರೆ, 2026 WPL ನಲ್ಲಿ ನಮ್ಮ RCB ಅವರು ಸಖತ್ತಾಗಿ ಆಡ್ತಿದ್ದಾರೆ. 4 out of 4 matches ಗೆದ್ದಿದ್ದಾರೆ. ಈ ವಿಡಿಯೋದಲ್ಲಿ ನಾವೇನ್ ತಿಳಿಸ್ಕೊಡ್ತೀವಿ ಅಂದ್ರೆ, ನಮ್ಮ RCB ಅಲ್ಲಿ ಟಾಪ್ 5 ಬೆಸ್ಟ್ ಪ್ಲೇಯರ್ಸ್ ಯಾರು ಅಂತ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಏನಾದ್ರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ, ಲೈಕ್ ಮಾಡಿ. ಗಣೇಶ್, ಬೆಸ್ಟ್ 5 ಪ್ಲೇಯರ್ಸ್ ನೋಡೋದಾದ್ರೆ ನಮ್ಮ RCB team ಅಲ್ಲಿ ಫಸ್ಟ್ ಯಾರು?
ಬೆಸ್ಟ್ ಪ್ಲೇಯರ್ಸ್ ಟಾಪ್ 5 ಅಲ್ಲಿ ನನ್ನ ಪ್ರಕಾರ ಎಸ್ಪೆಷಲಿ ಗ್ರಾಸ್ ಹ್ಯಾರಿಸ್ ಅವರು ನಂಬರ್ 1 ಲಿಸ್ಟ್ ಅಲ್ಲಿ ಇರ್ತಾರೆ. ಯಾಕಂತಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಬ್ಯಾಟಿಂಗ್ ಅಲ್ಲಂತೂ ಪವರ್ ಪ್ಲೇ ಅಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸೊ ಅದೇ ರೀತಿ ಒಂದು ಒಳ್ಳೆ ಸ್ಕೋರ್ ನ ಮಾಡ್ತಾರೆ. ಈ ಸೀಸನ್ ಅಲ್ಲಿ ನನ್ನ ಪ್ರಕಾರ WPL ಅಲ್ಲಿ ಹೈಯೆಸ್ಟ್ ರನ್ ಸ್ಕೋರರ್ ಆಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಪವರ್ ಪ್ಲೇ ಅಲ್ಲಿ ಬೇಗ ಬೇಗನೆ ರನ್ಸ್ ನೋಡ್ತಾ ಇದ್ದಾರೆ, ಬರೀ ಬೌಂಡ್ರೀಸ್ ಕಡೆ ನೋಡ್ತಾ ಇದ್ದಾರೆ, 6-4 ಗೆ ನೋಡ್ತಾ ಇದ್ದಾರೆ. ಸೊ ಮ್ಯಾಚಸ್ ಕೂಡ ತುಂಬಾ ಚೆನ್ನಾಗಿರ್ತದೆ, ಎಲ್ಲಾ ಮ್ಯಾಚು ಚೆನ್ನಾಗಿರ್ತದೆ. ಲಾಸ್ಟ್ ಮ್ಯಾಚ್ ಅಲ್ಲಿ ಮಾತ್ರ ಕೇವಲ ಒಂದ್ ರನ್ ಔಟ್ ಆಗಿದ್ದಾರೆ. ಬಟ್ ಅದು ಬಿಟ್ಟರು ಮೂರ್ ಮ್ಯಾಚ್ ಅಲ್ಲಿ ಕೂಡ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್. ಸೊ ನನ್ನ ಪ್ರಕಾರ ಟಾಪ್ 1 ಅಲ್ಲಿ ಗ್ರಾಸ್ ಹ್ಯಾರಿಸ್ ಅವರು ಇರ್ತಾರೆ.
ನನ್ನ ಪ್ರಕಾರ ಟಾಪ್ 2 ಅಲ್ಲಿ ಸ್ಮೃತಿ ಮಂದಣ್ಣ ಇರ್ತಾರೆ. ಓಪನಿಂಗ್ ಅಲ್ಲಿ ಸಖತ್ತಾಗಿ ಆಡ್ತಿದ್ದಾರೆ. ಒಂದು ಸೆಂಚುರಿ ಕೂಡ ಮಿಸ್ ಆಗೈತೆ. 95 ಹೊಡೆದು ಔಟ್ ಆದ್ರು. 95, 96 ಅನ್ಕೊಂತೀನಿ.
ಹೌದು, 96.
96 ಹೊಡೆದು ಔಟ್ ಆಗಿದ್ದಾರೆ. ಬೆಸ್ಟ್ ಓಪನಿಂಗ್ ಅಂತಾನೆ ಹೇಳ್ಬೋದು. ಅವ್ರ ಪರ್ಸನಲ್ ಏನೇ ಆಗಿದ್ರು ನಮ್ಮ RCBಗೆ ಬಂದು ಸಖತ್ತಾಗಿ ಆಡ್ತಿದ್ದಾರೆ. ಒಳ್ಳೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ.
ಇನ್ನು ನಂಬರ್ 3 ಅಲ್ಲಿ ನನ್ನ ಪ್ರಕಾರ ಲೊರೆನ್ ಬೆಲ್, ಸೂಪರ್ ಆಗಿರೋ fast bowler, England fast bowler. ಈ WPL ಅಲ್ಲಿ ಹೈಯೆಸ್ಟ್ ಡಾಟ್ ಬಾಲ್ ಆಗಿರುವಂತಹ ಬೌಲರು ನಮ್ಮ RCB team ಅಲ್ಲಿ ಇರೋದು ಒಂದ್ ಲಕ್ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಪವರ್ ಪ್ಲೇ ಅಲ್ಲಿ ತುಂಬಾನೇ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ವಿಕೆಟ್ಸ್ ಕೂಡ ತುಂಬಾ ಚೆನ್ನಾಗಿ ತಗೊಂತಾ ಇದ್ದಾರೆ. ಒಳ್ಳೊಳ್ಳೆ ಪ್ಲೇಯರ್ ವಿಕೆಟ್ ನ ತಗೊಂತಾ ಇದ್ದಾರೆ. ಪವರ್ ಪ್ಲೇ ಅಲ್ಲಿ ಕೂಡ ಒಂದ್ ಚೆನ್ನಾಗಿ ಬೌಲಿಂಗ್ ಆಗ್ತದೆ. ಅದ್ರ ಜೊತೆಗೆ ಡೆತ್ ಅಲ್ಲಿ ಇವ್ರನ್ನ ಯೂಸ್ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಪವರ್ ಪ್ಲೇ ಅಲ್ಲೇ ಮುಗಿಸ್ತಾ ಇದ್ದಾರೆ. ಚಾನ್ಸ್ ಇವ್ರು 4 ಓವರ್ ಬಿಟ್ವೀನ್ 10 ಓವರ್ ಅಲ್ಲೇ ಮುಗಿಸ್ತಾ ಇದ್ದಾರೆ. ನಮ್ಮ ಸ್ಮೃತಿ ಮಂದನ ಒಳ್ಳೆ ಕ್ಯಾಪ್ಟನ್ಸಿನ ಮಾಡಿ ಇವ್ರ ಹತ್ರ ಔಟ್ ಸ್ವಿಂಗ್ ತುಂಬಾನೇ ಚೆನ್ನಾಗಿರೋದ್ರಿಂದ ಇವ್ರನ್ನ 10 ಓವರ್ ಒಳಗೆ ಕಂಪ್ಲೀಟ್ ಮಾಡ್ತಾ ಇದ್ದಾರೆ 4 ಓವರ್ನ. ಸೊ ನನ್ನ ಪ್ರಕಾರ ಟಾಪ್ 3 ಅಲ್ಲಿ ಲೊರೆನ್ ಬೆಲ್ ಇರ್ತಾರೆ.
ನನ್ನ ಪ್ರಕಾರ ಟಾಪ್ 4 ಅಲ್ಲಿ ರಿಚಾ ಘೋಷ್ ಇರ್ತಾರೆ. ಯಾಕಂದ್ರೆ ಬೆಸ್ಟ್ ಫಿನಿಶರ್ ಅಂತಾನೆ ಹೇಳ್ಬೋದು. ವಿಕೆಟ್ ಕೀಪಿಂಗ್ ಅಲ್ಲೂ ಸಖತ್ತಾಗಿ ವಿಕೆಟ್ ಕೀಪಿಂಗ್ ಮಾಡ್ತಿದ್ದಾರೆ. ಗುಜರಾತ್ ಆಪೋಸಿಟ್ ನೋಡ್ಬೇಕಿದ್ರೆ ಎಲ್ಲರೂ ಸ್ಟಾರ್ಟಿಂಗ್ ಟಾಪ್ ಆರ್ಡರ್ಸ್ ವಿಕೆಟ್ ಬಿದ್ದಾಗ ಬಂದು ಸ್ಟ್ಯಾಂಡಿಂಗ್ ಕೊಟ್ಟು ರಾಧಾ ಯಾದವ್ ಜೊತೆ ಒಳ್ಳೆ ನಾಕ್ ಆಡಿದ್ರು. 44 ರನ್ಸ್ ಏನೋ ಹೊಡೆದ್ರು. ಸಿಕ್ಸಸ್ ಅದರಲ್ಲಿ 2 ಸಿಕ್ಸಸ್ ಕೂಡ ಇತ್ತು. ಒಳ್ಳೆ ಫಿನಿಶರ್ ಅಂತಾನೆ ಹೇಳ್ಬೋದು. ಕ್ರೂಷಿಯಲ್ ಟೈಮ್ ಅಲ್ಲಿ ಅವ್ರ ಬ್ಯಾಟಿಂಗ್ ನಮ್ಮ RCBಗೆ ಯೂಸ್ ಆಗ್ತದೆ.
ಇನ್ನು ಟಾಪ್ 5 ನೋಡೋಕೋದ್ರೆ ರಿಚಾ ಘೋಷ್ ಜೊತೆಗೆ ಫಿನಿಶರ್ ಯಾರು ಅಂದ್ರೆ ಅದು ನೆಡಿನ್ ಡಿಕ್ಲಾರೆಕ್, ಸೌತ್ ಆಫ್ರಿಕನ್ ಆಲ್ರೌಂಡರು. ಇವರು ಬ್ಯಾಟಿಂಗ್ ಅಲ್ಲದೆ ಬೌಲಿಂಗ್ ಅಲ್ಲಿ ಕೂಡ ನಮ್ಮ RCB ಟೀಮ್ಗೆ ತುಂಬಾನೇ ಕಾಂಟ್ರಿಬ್ಯೂಷನ್ ಇದೆ. ಫಸ್ಟ್ ಮ್ಯಾಚ್ ಅಲ್ಲೇ ಇವರು ಮುಂಬೈ ಇಂಡಿಯನ್ಸ್ ಮೇಲೆ ಗೆಲ್ತಾರೆ ಅಂತ ಡೌಟ್ ಇರೋ ಮ್ಯಾಚ್ ನ ಗೆಲ್ಸಿದ್ದಾರೆ, ಲಾಸ್ಟ್ ಬಾಲ್ಗೆ 4 ಹೊಡೆದು. ಸೊ ಅದ್ರ ಜೊತೆಗೆ ಬೌಲಿಂಗ್ ನೋಡ್ಬೇಕು ಆದ್ರೆ ತುಂಬಾನೇ ಚೆನ್ನಾಗಿ ಬೌಲಿಂಗ್ ಹಾಕ್ತಾರೆ. ವಿಕೆಟ್ ಯಾವ ಟೈಮ್ ಬೇಕೋ ಆ ಟೈಮಲ್ಲಿ ವಿಕೆಟ್ ತಗೊಂತಾರೆ. ಇನ್ನು ಬ್ಯಾಟಿಂಗ್ ನೋಡಕ್ ಹೋದ್ರೆ ಪ್ರತಿ ಮ್ಯಾಚ್ ಅಲ್ಲೂ ಇವರು ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಬೌಲಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವರು ನಮ್ಮ RCBಯ ಟಾಪ್ 5 ಬೆಸ್ಟ್ ಪ್ಲೇಯರ್ಸ್ ಆಗಿರ್ತಾರೆ.
ನಿಮ್ಮ ಪ್ರಕಾರ ಯಾರು ಟಾಪ್ 5 ಬೆಸ್ಟ್ ಪ್ಲೇಯರ್ಸ್ ನಮ್ಮ RCB ಅಂತ ಕಮೆಂಟ್ ಮಾಡಿ ತಿಳಿಸಿ.
ಅದ್ರ ಜೊತೆಗೆ ಈ ಸೀಸನ್ 2026 WPL ಅಲ್ಲಿ ನಮ್ಮ RCB team ಅಲ್ಲಿ ಯಾರು ಹೈಯೆಸ್ಟ್ ವಿಕೆಟ್ಸ್ ನ ತಗೊಂತಾರೆ, ಅದ್ರ ಜೊತೆಗೆ ಹೈಯೆಸ್ಟ್ ರನ್ಸ್ ನ ಹೊಡಿತಾರೆ ಅಂತ ಕಾಮೆಂಟ್ ಮಾಡಿ.
ಮತ್ತೆ ಇನ್ನು ಇವತ್ತು ನಮ್ಮ RCB match ಇದೆ. ಈ ಮ್ಯಾಚು ಗೆದ್ದು DC ಮತ್ತೆ MI ಮಾಡಿರೋಂಥ ರೆಕಾರ್ಡ್ನ ಈಕ್ವಲ್ ಮಾಡಲಿ. ಹಾಗೆ ಇದೇ ತರ ವಿಡಿಯೋಸ್ಗಾಗಿ ಮತ್ತೆ entertainment ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
Thank you.